ಈ North-East ಹಳ್ಳಿಲಿ ಸೂರ್ಯ ಹುಟ್ಟೋದು ಬೆಳಿಗ್ಗೆ ಆರು ಗಂಟೆಗೆ ಆದ್ರೂ ನಮಗೆ ಸೂರ್ಯ ಕಾಣಿಸೋದು ಮಾತ್ರ ಹತ್ತು ಗಂಟೆಗೆ. ಯಾಕೆಂದ್ರೆ ಈ ಹಳ್ಳಿ ತನ್ನ ಸುತ್ತ ಎತ್ತರವಾದ ಹಸಿರು ಹಿಮಾಲಯದ ಬೆಟ್ಟಗಳಿಂದ ಸುತ್ತುವರೆದಿದೆ. ಈ ಜಾಗ ನೋಡೋಕೆ ಒಂಥರ ಕಾಶ್ಮೀರ್ ತರನೇ ಇದೆ. ಮತ್ತೆ North-East ಅಲ್ಲಿ ಈ ಹಳ್ಳಿನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಾನೆ ಕರೀತಾರೆ. ನಾವು ನಮ್ಮ North-East side ಅಲ್ಲಿ ಅಸ್ಸಾಂ ರಾಜ್ಯದ ಕಾಜಿರಂಗ ನ್ಯಾಷನಲ್ ಪಾರ್ಕ್ ನ ವಿಸಿಟ್ ಮಾಡಿ ಡೈರೆಕ್ಟ್ ಆಗಿ ಬಂದಿದ್ದೆ ಅರುಣಾಚಲ್ ಪ್ರದೇಶದ ಈ ಪುಟ್ಟ ಸುಂದರವಾದ ಹಳ್ಳಿ ಸಾಂಗ್ತಿ ವ್ಯಾಲಿ. ಈ ಸಾಂಗ್ತಿ ವ್ಯಾಲಿ ಸುತ್ತ ಹಿಮಾಲಯದ ಪರ್ವತಗಳ ಮಧ್ಯದಲ್ಲಿ ಇರೋದ್ರಿಂದ ಇಲ್ಲಿಗೆ ಬರೋದೇ ದೊಡ್ಡ ಅಡ್ವೆಂಚರ್. ಈ ವ್ಯಾಲಿ ಬಹಳ ಕಮ್ಮಿ ಜನಕ್ಕೆ ಗೊತ್ತಿರೋದ್ರಿಂದ ಹಾಗೆ ಲೆಸ್ ಎಕ್ಸ್ಪ್ಲೋರ್ಡ್ ಆಗಿರೋದ್ರಿಂದ ಇಲ್ಲಿ ನಿಮಗೆ ಟೂರಿಸ್ಟ್ ಗಳೇ ಕಾಣಿಸಲ್ಲ. ಈ ವ್ಯಾಲಿಲಿ ಎಲ್ಲಿ ನೋಡಿದ್ರು ಫ್ರೆಶ್ ಆರೆಂಜ್ ಮರಗಳು, ರೂಮಿಂದ ಹೊರಗೆ ಬರ್ತಾ ಇದ್ದ ಹಾಗೆ ಎತ್ತರದಲ್ಲಿ ನಿಂತಿರುವ ಪರ್ವತಗಳು, ಹಾಗೆ ಕ್ರಿಸ್ಟಲ್ ಕ್ಲಿಯರ್ ಆಗಿ ಹಿಮ ಪರ್ವತದಿಂದ ಹರಿಯುತ್ತಿರುವ ನದಿ, ಇದನ್ನು ಎಲ್ಲ ನೋಡ್ತಾ ಒಂದು ಕ್ಷಣ ನಾವು ಇದು ಕನಸ ಇಲ್ಲ ನನಸ ಅಂತ ಅನಿಸ್ಬಿಡ್ತು. ಸಾಂಗ್ತಿ ವ್ಯಾಲಿಲಿ ನಾವು ಸ್ಟೇ ಆಗಿದ್ದು ಸೇಜರ್ ಹೋಮ್ ಸ್ಟೇಲಿ. ಈ ಹೋಮ್ ಸ್ಟೇ ಪಕ್ಕದಲ್ಲಿ ಪ್ರೈಮರಿ ಸ್ಕೂಲ್ ಸಹ ಇದೆ. ಈ ವ್ಯಾಲಿಯ ಡ್ರೋನ್ ಶಾಟ್ಸ್ ತಗೊಳ್ಳೋಣ ಅಂತ ನಾವು ಡ್ರೋನ್ ನ ಹಾರಿಸಿದ್ವಿ. ಆಗ ಸ್ಕೂಲ್ಗೆ ಹೋಗ್ತಾ ಇದ್ದ ಮಕ್ಕಳು ಡ್ರೋನ್ ನ ನೋಡಿ ಅವರ ರಿಯಾಕ್ಷನ್ ನಾವು ನೋಡಿ ತುಂಬಾ ಖುಷಿ ಆಯ್ತು ಕಣ್ರಿ. ಈ ವ್ಯಾಲಿನ ವಿಸಿಟ್ ಮಾಡೋಕೆ ಬೆಸ್ಟ್ ಮಂತ್ ಸೆಪ್ಟೆಂಬರ್ ಇಂದ ಡಿಸೆಂಬರ್ ವರೆಗೂ. ಒಂದು ಬೇಜಾರ್ ಏನಂತಂದ್ರೆ ನಾವು ಈ ವ್ಯಾಲಿನ ಡ್ರೈ ಸೀಸನ್ ಅಲ್ಲಿ ವಿಸಿಟ್ ಮಾಡಿದ್ವಿ ಅನ್ನೋದು. ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಅರುಣಾಚಲ್ ಪ್ರದೇಶ್ ಕಡೆ ಹೋದ್ರೆ ಈ ಲೆಸ್ ಎಕ್ಸ್ಪ್ಲೋರ್ಡ್ ವ್ಯಾಲಿನ ಖಂಡಿತ ವಿಸಿಟ್ ಮಾಡಿ. ಈ ರೀಲ್ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ, ಮತ್ತೆ ನನ್ನ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ.